ಈಗ ಅನ್ಕೊಳ್ಳಿ, ನೀವು ಕ್ಲಾಸಲ್ಲಿ ನಿಮ್ಮ ಟೀಚರ್ ಹೇಳುವ ಪಾಠ ಕೇಳುತ್ತಾ ಕುಳಿತುಕೊಂಡಿದ್ದೀರಾ ಅಂತ, ಮತ್ತು ನಿಮ್ಮ ಟೀಚರ್ ಏನು ಹೇಳ್ತಿದ್ದಾರೆ ಅದು ನಿಮಗೆ ಸ್ವಲ್ಪನೂ ಅರ್ಥ ಆಗ್ತಿಲ್ಲ. ನಿಮ್ಮ ಟೀಚರ್ ಅಂತೂ ತಮ್ಮ ಪಾಠ ಹಾಗೆ ಮುಂದೆನೇ ಒರೆಸ್ತಿದ್ದಾರೆ, ಆದರೆ ನಿಮಗೆ ಒನ್ ಪರ್ಸೆಂಟ್ ಪಾಠ ಕೂಡ ಅರ್ಥ ಆಗ್ತಿಲ್ಲ. ಯಾಕೆ ಹೀಗಾಗತ್ತೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಹೀಗೆ ಯಾಕಾಗತ್ತೆ ಅಂದರೆ, ಕ್ಲಾಸಲ್ಲಿ ಟೀಚರ್ ಪಾಠ ಮಾಡುವಾಗ ನೀವು ಟೀಚರ್ ಏನು ಹೇಳ್ತಿರ್ತಾರೆ ಅದನ್ನು ನಿಮ್ಮ ಮೆಮೊರಿ ಒಳಗಡೆ ಹಾಕುವುದಕ್ಕೆ ಪ್ರಯತ್ನ ಮಾಡ್ತಿರ್ತೀರಾ, ಮತ್ತು ಅವರು ಹೇಳಿದ್ರಲ್ಲಿ ಎಷ್ಟು ನಿಮಗೆ ಅರ್ಥ ಆಗತ್ತೆ ಅಷ್ಟೇ ನಿಮ್ಮ ಮೆಮೊರಿ ಒಳಗಡೆ ಹೋಗುತ್ತೆ ಅಲ್ವಾ? ಆದರೆ ಯಾವಾಗ ನೀವು ಬೇರೆಯವ್ರಿಗೆ ಏನಾದರೂ ಟೀಚ್ ಮಾಡ್ತೀರಾ, ಕಲಿಸ್ತೀರಾ, ಆವಾಗ ನೀವು ಇಮ್ಯಾಜಿನೇಷನ್ ಮತ್ತು ಲಾಜಿಕ್ ಮುಖಾಂತರ ಒಂದು ಕನ್ಸೆಪ್ಟನ್ನ ಇನ್ಫಾರ್ಮೇಷನ್ ಮತ್ತು ಮೆಥಡಿಂದ ಚೆನ್ನಾಗಿ ಅರ್ಥ ಮಾಡ್ಕೋತೀರಾ, ಮತ್ತು ಜೊತೆ ಜೊತೆ ಅದು ನಿಮ್ಮ ಮೆಮೊರಿ ಒಳಗಡೆ ಕೂಡ ಸ್ಟೋರ್ ಆಗುತ್ತೆ. ಅದಕ್ಕೆ ಇಫೆಕ್ಟಿವ್ ಆಗಿ ಓದುವುದಕ್ಕೆ ಮತ್ತು ಅರ್ಥ ಮಾಡ್ಕೊಳ್ಳುವುದಕ್ಕೆ ಮೊದಲ ಟಿಪ್ ಯಾವುದು ಅಂದರೆ, ಯಾವ ಟಾಪಿಕ್ನ ನೀವು ಚೆನ್ನಾಗಿ ಕಲಿಬೇಕು ಅನ್ಕೋತಿದ್ದೀರಾ ಅದನ್ನು ನೀವು ಬೇರೆಯವ್ರಿಗೆ ಕಲಿಸ್ಬೇಕು, ಟೀಚ್ ಮಾಡಬೇಕು. ನೀವು ಜಸ್ಟ್ ಬೇರೆಯವ್ರಿಗೆ ಕಲಿಸುವ ನಾಟಕ ಮಾಡಿದ್ರು ಅಥವಾ ಕಲಿಸುವ ತಯಾರಿ ಮಾಡಿದ್ರು ನೀವು ಆ ಟಾಪಿಕ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತೀರಾ. ಪ್ರೊಫೆಸರ್ ಮಾರ್ಟಿ ಲಾಬ್ಡೆಲ್ ನಲವತ್ತು ವರ್ಷದವರೆಗೆ ಕಲಿಯುವ ಮತ್ತು ಓದುವುದರ ಮೇಲೆ ರಿಸರ್ಚ್ ಮಾಡಿದ್ರು. ಅವ್ರೇನು ಹೇಳ್ತಾರಂದ್ರೆ, ಕಲಿಸುವುದಕ್ಕೆ ನಿಮಗೆ ಯಾರೂ ಸಿಗ್ಲಿಲ್ಲ ಅಂದ್ರೆ ಗೋಡೆಗೆ ಅಥವಾ ಒಂದು ಚಿಕ್ಕ ಸಸಿಗೆ ಕಲಿಸುವ ನಾಟಕ ಮಾಡಿ ಅಂತ ಹೇಳ್ತಾರೆ. ಮತ್ತು ತುಂಬ ಕಠಿಣವಾದ ಟಾಪಿಕ್ಸ್ಗಳನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ಸ್ಟಡಿ ಗ್ರೂಪ್ ಮಾಡಬೇಕು ಮತ್ತು ಒಬ್ಬೊಬ್ಬರಿಗೆ ಅದನ್ನ ಟೀಚ್ ಮಾಡುವುದರಿಂದ ನಿಮಗೆ ಆ ಟಾಪಿಕ್ ತುಂಬ ಈಸಿ ಅನಿಸುವುದಕ್ಕೆ ಶುರು ಆಗುತ್ತೆ. ಸ್ಮಾರ್ಟ್ ಸ್ಟಡಿಯ ಎರಡನೇ ಪ್ರಾಕ್ಟಿಕಲ್ ಟಿಪ್ ಯಾವುದು ಅಂದರೆ, ಫ್ಲೋ ಸ್ಟೇಟಲ್ಲಿ ಬರುವುದಕ್ಕೆ ಐದುನೂರು ಶಬ್ದಗಳನ್ನು ಜೋರಾಗಿ ಸ್ಪೀಡಿಂದ ಓದಬೇಕು. ಯಾವಾಗ ನಿಮಗೆ ಓದುವುದರಲ್ಲಿ ಅಥವಾ ಫೋಕಸ್ ಮಾಡುವುದರಲ್ಲಿ ಕಷ್ಟ ಆಗ್ತಿರತ್ತೆ, ಆವಾಗ ನೀವು ಈ ಟೆಕ್ನಿಕ್ ಫಾಲೋ ಮಾಡಬೇಕು. ಕೆಲವು ರಿಸರ್ಚಿಂದ ಏನು ಗೊತ್ತಾಗಿದೆ ಅಂದರೆ, ಯಾವಾಗ ನೀವು ಒಂದು ಇಂಟ್ರೆಸ್ಟಿಂಗ್ ಅಥವಾ ಸ್ವಲ್ಪ ಕಠಿಣವಾದ ಆರ್ಟಿಕಲ್ ಬಾಯಿಯಿಂದ ಜೋರಾಗಿ ಓದ್ತೀರಾ, ಆವಾಗ ನೀವು ಫ್ಲೋ ಸ್ಟೇಟಲ್ಲಿ ಬರ್ತೀರಾ. ಕಣ್ಣು, ಕಿವಿ ಮತ್ತು ಅರ್ಥ ಮಾಡಿಕೊಳ್ಳುವ ನಿಮ್ಮ ಬ್ರೇನಿನ ಪಾರ್ಟ್ ಪೂರ್ತಿ ಆಕ್ಟಿವೇಟ್ ಆಗ್ತವೆ. ಅದರಿಂದ ಆ ಟೈಮಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ನೈಂಟಿ ಪರ್ಸೆಂಟ್ ಉಪಯೋಗ ಆಗ್ತಿರತ್ತೆ. ಸೊ ನೀವು ಈಸಿಲಿ ಫ್ಲೋ ಸ್ಟೇಟಲ್ಲಿ ಬಂದ್ಬಿಡ್ತೀರಾ. ಅದಕ್ಕೆ ಐದುನೂರು ಶಬ್ದ ಅಥವಾ ಎರಡು ಪೇಜಸ್ ಸ್ಟಾರ್ಟಿಂಗಲ್ಲಿ ಜೋರಾಗಿ ಓದಬೇಕು ಮತ್ತು ಆಮೇಲೆ ನಿಮ್ಮ ಮೂಡ್ ಇಮಿಡಿಯೇಟ್ಲಿ ಚೇಂಜ್ ಆಗುತ್ತೆ ಮತ್ತು ನಿಮಗೆ ಓದೋದ್ರಲ್ಲಿ ಇಂಟ್ರೆಸ್ಟ್ ತನ್ನಿಂದ ತಾನೇ ಹುಟ್ಕೊಳ್ಳುತ್ತೆ. ಈ ಟೆಕ್ನಿಕ್ನ ನೀವು ಎಕ್ಸಾಮ್ ಇದ್ದಾಗ ಎಕ್ಸಾಮ್ ಹಾಲ್ಗೆ ಹೋಗುವ ಮುಂಚೆ ಮಾಡಿ ಹೋದರೆ ನಿಮ್ಮ ಬ್ರೈನ್ ಫುಲ್ಲಿ ಆಕ್ಟಿವೇಟ್ ಆಗುತ್ತೆ. ನೆಕ್ಸ್ಟ್ ಪ್ರಾಕ್ಟಿಕಲ್ ಟಿಪ್ ಯಾವುದು ಅಂದರೆ, ನೀವು ಓದುವ ಜಾಗ ನಿಮ್ಮ ಎಕ್ಸಾಮ್ ಹಾಲ್ ಥರಾನೇ ಇರಬೇಕು. ಹಾಂ ಹೌದು, ನೀವು ಸರಿಯಾಗೇ ಕೇಳಿಸ್ಕೊಂಡಿದ್ದೀರಾ. ಒಂದು ಇಂಟ್ರೆಸ್ಟಿಂಗ್ ರಿಸರ್ಚಲ್ಲಿ ಏನು ಕಂಡು ಬಂದಿದೆ ಅಂದರೆ, ಯಾರೆಲ್ಲ ಒಂದೇ ರೂಮಲ್ಲಿ ಓದಿದ್ರು ಮತ್ತು ಅದೇ ರೂಮಲ್ಲಿ ಟೆಸ್ಟ್ ಕೊಟ್ಟರು ಅವರು ಮೆಮೊರಿ ಟೆಸ್ಟಲ್ಲಿ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ರು. ಮತ್ತು ಯಾರೆಲ್ಲ ಒಂದು ರೂಮಲ್ಲಿ ಓದಿ ಬೇರೆ ರೂಮಲ್ಲಿ ಮೆಮೊರಿ ಟೆಸ್ಟ್ ಕೊಟ್ಟರು ಅವರ ಮೆಮೊರಿ ಟೆಸ್ಟ್ ಸ್ಕೋರ್ ಕಡಿಮೆ ಆಗಿತ್ತು. ಅಂದರೆ ನೀವು ನಿಮ್ಮ ಎಕ್ಸಾಮ್ ಹಾಲ್ ಥರ ಇರುವ ವಾತಾವರಣ ಸೃಷ್ಟಿಸಿ ಆ ರೂಮಲ್ಲಿ ಓದಿದರೆ ಅದರಿಂದ ನಿಮ್ಮ ಸ್ಕೋರ್ ಮೇಲೆ ಖಂಡಿತ ಪ್ರಭಾವ ಬೀಳುತ್ತೆ. ಯೂಶ್ವಲಿ ಎಕ್ಸಾಮ್ ಹಾಲಲ್ಲಿ ಏನಾಗುತ್ತೆ, ಕ್ಲಾಸ್ ರೂಮಲ್ಲಿ ಬೆಂಚ್ ಇರುತ್ತೆ, ಅದ್ರ ಮೇಲೇನೆ ಕುಳಿತು ನೀವು ಎಕ್ಸಾಮಿನೇಷನ್ ಕೊಡುವುದಿರತ್ತೆ ಅಲ್ವಾ? ಆ ಕ್ಲಾಸ್ ರೂಮಲ್ಲಿ ಯಾವುದೇ ಡಿಸ್ಟ್ರಾಕ್ಷನ್ ಇರಲ್ಲ, ಶಾಂತವಾಗಿರತ್ತೆ, ನಿಮ್ಮ ಬೆಂಚ್ ಮೇಲೆ ಯಾವುದೇ ವಸ್ತುನೂ ಇರಲ್ಲ. ಅದೇ ಥರ ನೀವು ಕೂಡ ನಿಮ್ಮ ರೂಮಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡ್ಕೊಳ್ಳಿ, ಅದರಲ್ಲೇನು ದೊಡ್ಡ ಕಷ್ಟ ಇದೆ ಅಲ್ವಾ? ಟಿಪ್ ನಂಬರ್ ಫೋರ್, ಏನೆಲ್ಲ ಓದ್ತೀರಾ ಕಲಿತೀರಾ ಅದನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಡೆನೆ ರಿವಿಷನ್ ಮಾಡಬೇಕು. ಯಾವಾಗ ನೀವು ಕ್ಲಾಸಲ್ಲಿ ಒಂದು ಗಂಟೆ ಲೆಕ್ಚರ್ ಕೇಳ್ತೀರಾ ಮತ್ತು ಕ್ಲಾಸಿಂದ ಆಚೆ ಬರ್ತಿದ್ದಂಗೆ ನೀವು ಫಿಫ್ಟಿ ಪರ್ಸೆಂಟ್ ಲೆಕ್ಚರ್ ಮರೆತು ಬಿಟ್ಟಿರ್ತೀರಾ. ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ, ಯಾಕಂದರೆ ಇನ್ಫಾರ್ಮೇಷನ್ ಓವರ್ಲೋಡ್ ಆಗುವುದರಿಂದ ಉಳಿಯುವುದಕ್ಕೆ ಬ್ರೇನ್ ತನ್ನ ಇಷ್ಟದಂತೆ ಇನ್ಫಾರ್ಮೇಷನ್ನ ಡಿಲೀಟ್ ಮಾಡ್ತಿರತ್ತೆ. ಅದಕ್ಕೆ ಯಾವಾಗ ನೀವು ಸ್ವತಃ ಓದ್ತೀರಾ ಅಥವಾ ಕ್ಲಾಸಲ್ಲಿ ಏನೇನು ಕಲಿತೀರಾ ಅದನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಡೆನೆ ರಿವಿಷನ್ ಮಾಡಬೇಕು. ಅಥವಾ ಓದಿರುವುದು ಲಾಂಗ್ ಟರ್ಮ್ ಮೆಮೊರಿ ಒಳಗಡೆ ಸ್ಟೋರ್ ಆಗಬೇಕು ಅಂದರೆ ವಾರಕ್ಕೆ ಅಟ್ಲೀಸ್ಟ್ ಒಂದ್ಸಲ ಆದರೂ ರಿವಿಷನ್ ಮಾಡಲೇಬೇಕು. Tip number five, S Q three R. ಇದ್ರ ಮೇಲೆ ನಾವೊಂದು ಸೆಪ್ರೇಟ್ ವಿಡಿಯೋನೇ ಮಾಡಿದ್ದೀನಿ, ಇದು ತುಂಬಾ ಇಂಪಾರ್ಟೆಂಟ್. ನೀವು ಬೇರೆ ಎಲ್ಲ ಟಿಪ್ಸ್ನ ಫಾಲೋ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಈ ಟಿಪ್ನ ನೀವು ಖಂಡಿತ ಫಾಲೋ ಮಾಡಲೇಬೇಕು. ಈಗ ಅನ್ಕೊಳ್ಳಿ, ನಿಮ್ಮ ಟೀಚರ್ ನಿಮಗೆ ಪೇಜ್ ನಂಬರ್ ಫೋರ್ಟಿ ಓಪನ್ ಮಾಡಿ ಓದಕ್ಕೆ ಶುರು ಮಾಡಿ ಅಂತ ಹೇಳಿದ್ರು ಅಂತ, ಮತ್ತು ನೀವು ಓದಕ್ಕೆ ಶುರು ಮಾಡ್ತೀರಾ. ಆ ಟೀಚರ್ ನಿಮಗೆ ಯಾವ ಉದ್ದೇಶಕ್ಕಾಗಿ ಓದುವುದಕ್ಕೆ ಹೇಳ್ತಿದ್ದಾರೆ ಅಂತ ನೀವು ಅರ್ಥನೇ ಮಾಡ್ಕೊಳ್ಳಲ್ಲ. ನೀವು ಸಿಂಪ್ಲಿ ಓದಕ್ಕೆ ಶುರು ಮಾಡ್ತೀರಾ. ಆದರೆ ದೋಸ್ತ್, ನಿಮ್ಮ ಟೀಚರ್ ಯಾಕೆ ಓದಕ್ಕೆ ಹೇಳ್ತಿದ್ದಾರೆ ಅಂದರೆ ನೀವು ಓದಿ ಆ ಕನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಳಿ ಅಂತ. ಆದರೆ ನೀವು ಯಾವುದೇ ಉದ್ದೇಶ ಇಲ್ಲದೆ ಸುಮ್ಮನೆ ಓದಿದರೆ ಅದರಲ್ಲಿ ಯಾವುದೇ ಅರ್ಥನೇ ಇರಲ್ಲ. ಹಾಗಾದರೆ ನಾವು ಹೇಗೆ ಓದಬೇಕು ಅಂತ ನೀವು ಕೇಳಿದರೆ, ನೀವು ಯಾವಾಗೆಲ್ಲ ಹೊಸ ಚಾಪ್ಟರ್ ಓದುವುದಕ್ಕೆ ಶುರು ಮಾಡ್ತೀರಾ ಆವಾಗ ನೀವು S Q three R ಫಾರ್ಮುಲಾಯಿಂದ ಓದಬೇಕು, ಎಸ್ ಕ್ಯೂ ತ್ರೀ ಆರ್ ಟೆಕ್ನಿಕ್ಕಿಂದ ಓದಬೇಕು. ಇದರಲ್ಲಿ ಎಸ್ ಅಂದರೆ ಸರ್ವೆ. ಓದುವ ಮುಂಚೆ ಕೇವಲ ಐದು ನಿಮಿಷ ಸರ್ವೆ ಮಾಡಬೇಕು. ಟಾಪಿಕ್ ಯಾವ ವಿಷಯದ ಬಗ್ಗೆ ಇದೆ, ಸಬ್ ಹೆಡ್ಡಿಂಗ್ ಯಾವುದಿದೆ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನೇನಿವೆ, ಇದಾದ್ಮೇಲೆ ಕ್ವಶನ್, ನಾ ಈ ಟಾಪಿಕ್ಕಿಂದ ಏನು ಕಲಿಬಹುದು ಅಂತ, ಈ ಟಾಪಿಕ್ ನನಗೆ ಎಷ್ಟು ಇಂಪಾರ್ಟೆಂಟ್ ಇದೆ, ಈ ಟಾಪಿಕ್ ಓದುವುದರಿಂದ ನನಗೆ ಏನೇನು ಲಾಭ ಆಗುತ್ತೆ, ಈ ಥರ ಕ್ವಶನ್ ಕೇಳುವುದರಿಂದ ನಿಮ್ಮ ಬ್ರೇನ್ ಆಕ್ಟಿವ್ ಸ್ಟೇಟಲ್ಲಿ ಬರುತ್ತೆ. ಈಗ ನಿಮ್ಮ ಬ್ರೇನ್ ಸ್ವತಃ ಉತ್ತರ ಹುಡುಕುವುದಕ್ಕೆ ಆತುರದಲ್ಲಿರುತ್ತೆ. ಅದರಿಂದ ನಿಮಗೆ ಓದುವುದರಲ್ಲಿ ಇಂಟ್ರೆಸ್ಟ್ ತನ್ನಿಂದ ತಾನೇ ಹುಟ್ಕೊಳ್ಳುತ್ತೆ. ಮೂರನೇ ಸ್ಟೆಪ್ಪಲ್ಲಿ ನೀವು ರೀಡ್ ಮಾಡಬೇಕು. ಇವಾಗ ಓದುವಾಗ ನೀವು ಸುಮ್ಮನೆ ಓದಲ್ಲ, ಬದಲಿಗೆ ಓದಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಓದಕ್ಕೆ ಶುರು ಮಾಡ್ತೀರಾ. ಇದಾದಮೇಲೆ ರಿಸೈಟ್. ಏನೆಲ್ಲ ಓದಿರ್ತೀರಾ ಅಲ್ವಾ, ಅದನ್ನು ಯಾರಿಗಾದರೂ ಕಲಿಸ್ಬೇಕು. ಯಾರೂ ಸಿಗಲಿಲ್ಲ ಅಂದರೆ ಗೋಡೆಗೆ ಅಥವಾ ಒಂದು ಚಿಕ್ಕ ಸಸಿಗೆ ಕಲಿಸ್ಬೇಕು. ಅದಾದಮೇಲೆ ರಿವ್ಯೂ. ನೆಕ್ಸ್ಟ್ ಡೇ ಇಂಪಾರ್ಟೆಂಟ್ ಕ್ವಶನ್ಗೆ ಉತ್ತರ ಬರಿಬೇಕು. ನಿನ್ನೆ ಏನೆಲ್ಲ ಓದಿರ್ತೀರಾ ಅದನ್ನು ಒಮ್ಮೆ ಬರೆದು ರಿವಿಷನ್ ಮಾಡಬೇಕು. ನೆಕ್ಸ್ಟ್ ಪ್ರಾಕ್ಟಿಕಲ್ ಟಿಪ್ ತುಂಬ ಈಸಿ ಇದೆ, ಬಟ್ ಅದರ ಪ್ರಭಾವ ತುಂಬ ಇಫೆಕ್ಟಿವ್ ಇದೆ. ಆದರೆ ತುಂಬ ವಿದ್ಯಾರ್ಥಿಗಳು ಅದನ್ನು ತುಂಬ ಸೀರಿಯಸ್ಲಿ ತಗೊಳ್ಳಲ್ಲ. ಅದು ಯಾವುದಂದ್ರೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಬೇಕು ಅಂದರೆ ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡಲೇಬೇಕು. ಎಮ್ ಐ ಟಿಯ ರಿಸರ್ಚಲ್ಲಿ ಏನು ಕಂಡು ಬಂತು ಅಂದರೆ, ಯಾವೆಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ ಇದ್ದಾಗ ಆರು ಗಂಟೆಗಿಂತ ಕಡಿಮೆ ನಿದ್ದೆ ಮಾಡಿದರೂ ಅವರ ರಿಸಲ್ಟ್ ಟ್ವೆಂಟಿ ಪರ್ಸೆಂಟ್ ಕಡಿಮೆ ಬಂದಿತ್ತು. ಕೇವಲ ಎಕ್ಸಾಮಲ್ಲಿ ಅಷ್ಟೇ ಅಲ್ಲ, ರಿಸರ್ಚಲ್ಲಿ ಮತ್ತೆ ಏನು ಗೊತ್ತಾಗುತ್ತೆ ಅಂದರೆ, ಯಾವ ವಿದ್ಯಾರ್ಥಿಗಳು ಏಳು ಗಂಟೆಗಿಂತ ಕಡಿಮೆ ನಿದ್ದೆ ಮಾಡಿದ್ರು ಅವರ ರಿಸಲ್ಟ್ ಪಜಲ್ ಸಾಲ್ವ್ ಮಾಡುವುದರಲ್ಲಿ ಮೂವತ್ತೈದು ಪರ್ಸೆಂಟ್ ಕಡಿಮೆ ಬಂದಿತ್ತು. ಮೆಮೊರಿ ಟೆಸ್ಟಲ್ಲಿ ಹದಿನೈದು ಪರ್ಸೆಂಟ್ ಕಡಿಮೆ ಬಂದಿತ್ತು. ಅದಕ್ಕೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಬೇಕು ಅಂದರೆ ಪ್ರತಿದಿನ ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡಲೇಬೇಕು. ಹಾಗಿದ್ರೆ ಸ್ನೇಹಿತರೆ, ಈ ಆರು ಪ್ರಾಕ್ಟಿಕಲ್ ಟಿಪ್ಸ್ ನೀವು ಫಾಲೋ ಮಾಡಿದರೆ ನೀವು ಸ್ಮಾರ್ಟ್ಲಿ ಕಡಿಮೆ ಸಮಯದಲ್ಲಿ ಜಾಸ್ತಿ ಓದಬಹುದು ಮತ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ಲಿ ಓದುವುದಕ್ಕೆ ನಿಮ್ಮಲ್ಲಿ ಈ ಟಿಪ್ಸ್ಗಳಿಂದ ಇಂಟ್ರೆಸ್ಟ್ ಹುಟ್ಕೊಳ್ಳುತ್ತೆ. So all the best for your exams. ನಿಮಗೆ ಓದೋದ್ರಲ್ಲಿ ಮತ್ತೆ ಏನೇನು ಪ್ರಾಬ್ಲಮ್ ಆಗ್ತಿದೆ ಅಂತ ಕಮೆಂಟ್ ಮಾಡಿ ಖಂಡಿತ ಹೇಳಿ. ಸೊ ನಾ ಅದನ್ನು ಬಗೆಹರಿಸೋದಕ್ಕೆ ನಿಮಗೆ ವಿಡಿಯೋ ಮುಖಾಂತರ ಸೊಲ್ಯೂಷನ್ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. And yeah, thanks for watching.